ರಾಜಧಾನಿ ಬೆಂಗಳೂರು ವಿವಿಯಲ್ಲಿ ಇದೆಂಥ ಅನಾಚಾರ ಎನ್ನುವಂಥ ಪ್ರಶ್ನೆ ಉದ್ಭವಿಸಿದೆ. ಇದಕ್ಕೆ ಕಾರಣ ಕೂಡ ಇದೆ. ವಿವಿ ಕ್ಯಾಂಪಸ್ನಲ್ಲಿ ನಡೀತಾ ಇದೆಯಾ ಅನೈತಿಕ ಚಟುವಟಿಕೆ? ಈ ಬಗ್ಗೆ ಸಾಕ್ಷಿ ಸಮೇತ ಹೇಳ್ತಾ ಇದೆ ನಿಮ್ಮ Zee Kannada News. ಕ್ಯಾಂಪಸ್ ಆವರಣದಲ್ಲಿ ಕಾಂಡೋಮ್ಗಳು ಪತ್ತೆಯಾಗಿದೆ. ಹಾಸ್ಟೆಲ್ ಇರುವ ಸ್ವಲ್ಪ ದೂರದಲ್ಲಿ ಕಾಂಡೋಮ್ ಪತ್ತೆಯಾಗಿದೆ. ಅಂಬೇಡ್ಕರ್ ರಿಸರ್ಚ್ ಸೆಂಟರ್ ಕೂಗಳತೆ ದೂರದಲ್ಲಿ ಈ ಘಟನೆ ನಡೆದಿರೋದು. ಮಾನ್ಯ ಕುಲಪತಿಗಳೇ, ಇದೇನಾ ನಿಮ್ಮ ವಿವಿಯಲ್ಲಿ ಸಿಗುವಂಥ ಶಿಕ್ಷಣ? ಜೊತೆಗೆ ಜ್ಞಾನಭಾರತಿ ಠಾಣೆ ಎದುರು ರಸ್ತೆ ಇದೆಯಲ್ಲ, ಇಲ್ಲಿ ಕಾಂಡೋಮ್ಗಳು ಪತ್ತೆಯಾಗಿವೆ. ಪದೇ ಪದೇ ವಿವಾದಕ್ಕೆ ಕಾರಣ ಆಗ್ತಾ ಇದೆ ಬೆಂಗಳೂರು ವಿವಿ. ಹಾಗೆಯೇ ಇದೀಗ ಕ್ಯಾಂಪಸ್ ಆವರಣದ ರಸ್ತೆ ಪಕ್ಕದಲ್ಲಿ ಕಾಂಡೋಮ್ಗಳು ಪತ್ತೆಯಾಗಿದೆ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. ಇದಕ್ಕೆ ಉತ್ತರವನ್ನ ಕೊಡಬಹುದಾ ವಿವಿ ಕುಲಪತಿಗಳು ಎನ್ನುವಂಥ ಪ್ರಶ್ನೆ ಉದ್ಭವಿಸ್ತಾ ಇದೆ. ರಾಶಿ ರಾಶಿ ಕಾಂಡೋಮ್ ಪ್ಯಾಕೆಟ್ಗಳು ಪತ್ತೆಯಾಗಿರುವಂಥ ದೃಶ್ಯಾವಳಿಗಳನ್ನು ನೀವು ಇಲ್ಲಿ ನೋಡ್ತಾ ಇದ್ದೀರಾ. ವಿದ್ಯಾದೇಗುಲ ವಿವಿ, ಆದರೆ ಇಲ್ಲಿ ಅನೈತಿಕ ಚಟುವಟಿಕೆಗಳು ನಡೀತಾ ಇದೆಯಾ ಎನ್ನುವಂಥ ಪ್ರಶ್ನೆಗಳು ಉದ್ಭವಿಸೋ ಕಾರಣ ಅಂತ ಹೇಳಿದ್ರೆ ಈ ಎಲ್ಲ ದೃಶ್ಯಾವಳಿಗಳು ನೀವು ಕೂಡ ನೋಡ್ತಾ ಇರ್ಬೋದು Zee Kannada News ನ ಸ್ಕ್ರೀನ್ ಮೇಲೆ. ಜೊತೆಗೆ ಜ್ಞಾನಭಾರತಿ ಪೊಲೀಸ್ ಠಾಣೆಯ ಎದುರಿನ ರಸ್ತೆ ಇದು, ಇಲ್ಲೇ ಪತ್ತೆಯಾಗಿರೋದು ಈ ರೀತಿಯಾಗಿ. ಇದನ್ನೆಲ್ಲ ಬಳಸಿದವರು ಯಾರು ಎನ್ನುವಂಥ ಪ್ರಶ್ನೆ ಇದೆ. ವಿವಿ ಕ್ಯಾಂಪಸ್ನಲ್ಲಿ ಇಂಥ ಅನೈತಿಕ ಚಟುವಟಿಕೆಗಳನ್ನು ನಡೆಸ್ತಾ ಇರೋರು ಯಾರು? ವಿದ್ಯಾದೇಗುಲ, ಶಿಕ್ಷಣ ಕಲಿಬೇಕು ಅಂತೇಳಿ ಎಲ್ಲರೂ ಕೂಡ ಇಲ್ಲಿಗೆ ಬರೋದು, ಆದರೆ ಈ ರೀತಿಯಾದಂಥ ಚಟುವಟಿಕೆಗಳನ್ನು ಮಾಡ್ತಾ ಇದ್ದಾರೆ. ಹಾಗಾದರೆ ವಿವಿ ಕ್ಯಾಂಪಸ್ನಲ್ಲಿ ನಡೀತಾ ಇದೆಯಾ ಅನೈತಿಕ ಚಟುವಟಿಕೆ? ಈ ಬಗ್ಗೆ ಸಾಕ್ಷಿ ಸಮೇತ ನೋಡ್ತಾ ಇರ್ಬೋದು ನೀವು ಕೂಡ ಏನಿದೆ ಅಂಥೇಳಿ. ಹಾಸ್ಟೆಲ್ ಇರುವಂಥ ಸ್ವಲ್ಪ ದೂರದಲ್ಲಿ ಕಾಂಡೋಮ್ ಪತ್ತೆಯಾಗಿದೆ. ಅಂಬೇಡ್ಕರ್ ರಿಸರ್ಚ್ ಸೆಂಟರ್ ಕೂಗಳತೆ ದೂರದಲ್ಲಿ ಈ ಘಟನೆ ನಡೆದಿರೋದು. ಸದ್ಯ ಈ ಸಂಬಂಧ ಸಾಕಷ್ಟು ಆಕ್ರೋಶ ವ್ಯಕ್ತವಾಗ್ತಾ ಇದೆ. ಸಾರ್ವಜನಿಕರು ಈ ಬಗ್ಗೆ ಕಂಪ್ಲೇಂಟ್ಗಳನ್ನು ಮಾಡ್ತಾ ಇದ್ದಾರೆ. ವಿವಿ ಆವರಣದಲ್ಲಿ ಈ ರೀತಿಯಾಗಿ ನಡೆಯೋದು ಅಥವಾ ಅನೈತಿಕ ಚಟುವಟಿಕೆಗಳು ನಡೀತಾ ಇವೆ ಅಂತೇಳಿ ಅವರು ಕೂಡ ಒಂದಷ್ಟು ಪ್ರಶ್ನೆಗಳನ್ನು ಕೇಳ್ತಾ ಇದ್ದಾರೆ. ಆಕ್ರೋಶಕ್ಕೆ ಕಾರಣ ಆಗಿದೆ. ಇದೀಗ ವಿವಿ ಆವರಣದ ರಸ್ತೆ ಪಕ್ಕದಲ್ಲಿ ಅನೈತಿಕ ಚಟುವಟಿಕೆಗಳು ನಡೀತಾ ಇವೆ ಎನ್ನುವಂಥ ಪ್ರಶ್ನೆ ಉದ್ಭವಿಸಿದೆ. ಅದಕ್ಕೆ ಕಾರಣ ಇಲ್ಲಿ ಪತ್ತೆಯಾಗಿರುವಂಥ ಕೆಲವೊಂದಿಷ್ಟು ಕಾಂಡೋಮ್ಗಳು. ಕುಲಪತಿಗಳು ಗಮನಿಸಬೇಕಾಗತ್ತೆ ಈ ವಿಚಾರವಾಗಿ. ಇದನ್ನೆಲ್ಲ ವಿವಿ ಕ್ಯಾಂಪಸ್ನ ವಿದ್ಯಾರ್ಥಿಗಳು ಇಲ್ಲಿ ತಂದು ಹಾಕಿದ್ರ ಅಥವಾ ಹೊರಗಿನವರು ಇಲ್ಲಿ ತಂದು ಬಿಸಾಕಿದ್ರ ಅಥವಾ ಇಲ್ಲೇ ಉಪಯೋಗಿಸಿದ್ರ? ಇದನ್ನು ಸಾಕಷ್ಟು ಪ್ರಶ್ನೆಗಳು ಇವೆ. ಆದರೆ ನೀವು ನೋಡ್ತಾ ಇರೋದು ಬೆಂಗಳೂರಿನ ವಿವಿ, ಬೆಂಗಳೂರಿನ ವಿಶ್ವವಿದ್ಯಾಲಯ, ಇಲ್ಲಿ ಆಗಿರುವಂಥ ಘಟನೆ.
ಎಸ್, ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ಕೊಡ್ತಾರೆ ನಮ್ಮ ಪ್ರತಿನಿಧಿ ಮಂಜುನಾಥ್. ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಮಂಜುನಾಥ್, ಗಮನಿಸ್ತಾ ಇದ್ವಿ, ವಿದ್ಯಾ ದೇಗುಲ ಅಂತ ಕರೀತಾರೆ, ಆದರೆ ಈ ರೀತಿಯಾದಂಥ ಅನೈತಿಕ ಚಟುವಟಿಕೆಗಳು ಬೆಂಗಳೂರು ವಿವಿಯಲ್ಲಿ ನಡೀತಾ ಇದೆಯಾ ಹೇಗೆ?
ಸಂಪತ್, ಈ ಒಂದು ವಿಚಾರವಾಗಿ ಒಂದಷ್ಟು ಪ್ರಶ್ನೆಗಳು ಕೂಡ ಮೂಡ್ತವೆ. ಈ ಒಂದು ವಿಚಾರಕ್ಕೆ ಈ ಹಿಂದೆ ಕೂಡ ಸಾಕಷ್ಟು ಘಟನೆಗಳು ಕೂಡ ಸಾಕ್ಷಿ ಆಗ್ತವೆ. ಸದ್ಯ ಬೆಂಗಳೂರು ವಿವಿ ಕ್ಯಾಂಪಸ್ ಏನಿದೆಯೋ, ಕ್ಯಾಂಪಸ್ ನ Doctor BR Ambedkar research centre ಏನಿದೆಯೋ ಆ ಸೆಂಟರ್ ಪಕ್ಕದಲ್ಲೇ ಈ ಒಂದು ವಿಜುವಲ್ಗಳು ಸಾಕ್ಷಿ ಆಗ್ತಾ ಇದಾವೆ. ಜೊತೆಗೆ ಈ ರಸ್ತೆ ಪಕ್ಕದಲ್ಲೇ ಬಿದ್ದಿರುವಂತಹ ಕಾಂಡೋಮ್ಗಳೇನಿದಾವೋ ಆ ಕಾಂಡೋಮ್ಗಳಿರುವಂತಹ ಜಾಗದ ಬಲಬದಿಯಲ್ಲಿ ಏನ್ ರಸ್ತೆ ತೋರಿಸ್ತಾ ಇದ್ದೀನಿ, ಆ ರಸ್ತೆಯ ಬಲಬದಿಯಲ್ಲಿ ಕೇವಲ ಒಂದ್ 100-150 ಮೀಟರ್ದಲ್ಲಿ ದೂರದಲ್ಲಿ.
ಎಸ್, ಸಂಪರ್ಕ ಕಡಿತಗೊಂಡಿದೆ. ಮತ್ತೊಮ್ಮೆ ಸಂಪರ್ಕ ಮಾಡುವಂಥ ಸಾಧ್ಯವೂ ಕೂಡ ಮಾಡ್ತೀವಿ. ಬಟ್ ವಿವಿ ಆವರಣದಲ್ಲಿ ಈ ರೀತಿಯಾಗಿ ಅನೈತಿಕ ಚಟುವಟಿಕೆಗಳು ನಡೀತಾ ಇದೆಯಾ ಎನ್ನುವಂಥ ಪ್ರಶ್ನೆ ಉದ್ಭವಿಸಿದೆ. ಎಸ್, ಮತ್ತೊಮ್ಮೆ ಜಾಯ್ನ್ ಆಗಿದ್ದಾರೆ ನಮ್ಮ ಪ್ರತಿನಿಧಿ ಮಂಜುನಾಥ್. ಮಂಜುನಾಥ್, ಮಾಹಿತಿಯನ್ನು ಕೊಡ್ತಾ ಇದ್ರೆ ಕಂಟಿನ್ಯೂ ಮಾಡಿ.
ಅದೇ ಹೇಳ್ದಂಗೆ ಸಂಪತ್, ಬೆಂಗಳೂರು ವಿವಿಯ ಕ್ಯಾಂಪಸ್ ಒಳಗಡೆ ಜ್ಞಾನಭಾರತಿ ಪೊಲೀಸ್ ಠಾಣೆ ಕೂಡ ಇದೆ. ಜೊತೆಗೆ Doctor BR Ambedkar research centre ಏನಿದೆಯೋ ಹೊಸದಾಗಿ ಒಂದೊಳ್ಳೆ ಅದ್ಭುತವಾಗಿ ಮಾಡಿರುವಂತದ್ದು. ಅಂಬೇಡ್ಕರ್ ಅವರ ಮಾಹಿತಿಯನ್ನ ಅವರು ಮಾಡಿದಂತ ಸಾಧನೆ ಸಂಪೂರ್ಣವಾಗಿ ಅಲ್ಲಿ ಜನರಿಗೆ ನೋಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟುವಂತದ್ದು. ಜೊತೆಗೆ ಸುತ್ತಮುತ್ತಲೂ ಕೂಡ ವಿದ್ಯಾರ್ಥಿನಿಯರ ನಿಲಯ ಇದೆ, ವಿದ್ಯಾರ್ಥಿಗಳ ನಿಲಯ ಇದೆ. ಕೇವಲ 500 ಮೀಟರ್ 200 ಮೀಟರ್ ದೂರದಲ್ಲಿ ಇಷ್ಟೆಲ್ಲ ಇರುವಂತಹ ಜಾಗದ ಮಧ್ಯದಲ್ಲಿ ರಸ್ತೆ ಪಕ್ಕದಲ್ಲಿ ಬಳಕೆ ಮಾಡಿರುವಂತಹ ಕಾಂಡೋಮ್ಗಳು ಸಿಗ್ತಾ ಇದ್ದಾವೆ. ಜೊತೆಗೆ ಹಳಿದುಳಿದಿರುವಂತಹ ಕಾಂಡೋಮ್ಗಳು ಕೂಡ ರಸ್ತೆ ಪಕ್ಕದಲ್ಲಿ ಎಸೆದು ಹೋಗುವಂತ ಕೆಲಸ ಆಗಿದೆ. ಈ ಒಂದು ವಿಜುವಲ್ಗಳು ಒಂದಷ್ಟು ಉದಾಹರಣೆಗಳು ಕೂಡ ಸಾಕ್ಷಿ ಆಗ್ತವೆ. ಯಾಕಂದ್ರೆ ಕ್ಯಾಂಪಸ್ ಒಳಗಡೆ ಬೇರೆ ಯಾರಿಗೂ ಕೂಡ ಅವಕಾಶ ಇರೋದಿಲ್ಲ. ಜೊತೆಗೆ ಕೇವಲ ವಾಹನ ಸಂಚಾರಕ್ಕಷ್ಟೇ, ಸಂಚಾರ ಮಾಡ್ಲಿಕ್ಕಷ್ಟೇ ಅವಕಾಶ ಇರುವಂತದ್ದು. ಇನ್ನುಳಿದಂತೆ ವಿವಿಯಲ್ಲಿ ಕುಲಪತಿಗಳಿರ್ತಾರೆ, ಕುಲಸಚಿವರು ಇರ್ತಾರೆ, ಪ್ರಾಧ್ಯಾಪಕರು ಇರ್ತಾರೆ, ವಿದ್ಯಾರ್ಥಿಗಳು ಅತಿ ಹೆಚ್ಚಾಗಿ ಅಲ್ಲೇ ಸ್ಟೇ ಆಗುವಂತಹ ಹಾಸ್ಟೆಲ್ ಕೂಡ ಇರುವಂತದ್ದು. ಇಷ್ಟೆಲ್ಲ ಇರುವಂತ ಜಾಗದಲ್ಲಿ ಈ ಕಾಂಡೋಮ್ಗಳು ಪತ್ತೆ ಆಗಿದ್ದು ಹೇಗೆ? ಈ ಕಾಂಡೋಮ್ಗಳು ಪತ್ತೆ ಆಗಿರುವಂತ ಸಂಬಂಧಪಟ್ಟಾಗೆ ಕುಲಸಚಿವರು ಕೂಡ, ಕುಲಪತಿಗಳು ಕೂಡ ಇದಕ್ಕೆಲ್ಲ ಉತ್ತರ ಕೊಡ್ಲೇಬೇಕಾಗತ್ತೆ ಸಂಪತ್. ಈ ಒಂದು ಅನೈತಿಕ ಚಟುವಟಿಕೆಗಳ ತಾಣ ಆಗ್ತಿದ್ಯಾ ಬೆಂಗಳೂರು ವಿವಿ ಅನ್ನುವಂಥದ್ದು ಪ್ರಶ್ನೆ ಮೂಡ್ತಾ ಇದೆ. ಸಾರ್ವಜನಿಕ ವಲಯದಲ್ಲಿ ಆಕ್ರೋಶನ ಹೊರಗಾಕುವಂತ ಕೆಲಸ ಆಗ್ತಾ ಇದೆ. ನಮ್ಮ ವಿದ್ಯಾರ್ಥಿಗಳು ಕ್ಯಾಂಪಸ್ಗೆ ಹೇಗೆ ಕಳಿಸೋದು, ವಿದ್ಯಾರ್ಥಿನಿಯಗಳನ್ನ ನಮ್ಮ ಮಕ್ಕಳನ್ನ ಕ್ಯಾಂಪಸ್ ಒಳಗಡೆ ಹೇಗೆ ಕಳಿಸಿ ವಿದ್ಯಾಭ್ಯಾಸ ಕೊಡಿಸ್ಲಿಕ್ಕೆ ಸಾಧ್ಯ ಆಗತ್ತೆ ಅನ್ನುವಂತ ಪ್ರಶ್ನೆ ಪೋಷಕರಲ್ಲೂ ಕೂಡ ಮೂಡ್ತಾ ಇದೆ. ಹೀಗಾಗಿ ಈ ಒಂದು ಅನೈತಿಕ ಚಟುವಟಿಕೆಗಳ ತಾಣಕ್ಕೆ ಇದೊಂದು ವಿಷಲ್ಗಳು ಸಾಕ್ಷಿ ಆಗ್ತಿರುವಂತ ಹಿನ್ನೆಲೆಯಲ್ಲಿ ಕುಲಪತಿಗಳು ವಿದ್ಯಾರ್ಥಿಗಳ ವಿಚಾರವಾಗಿ ನಿರ್ಲಕ್ಷ್ಯವನ್ನ ಮಾಡ್ತಾ ಇದ್ದಾರಾ, ಈ ಒಂದು ಅನೈತಿಕ ಚಟುವಟಿಕೆಗಳ ತಾಣ ಆಗ್ತಿದೆ ಎನ್ನುವಂತ ನಿಟ್ಟಿನಲ್ಲಿ ಈ ಹಿಂದೆಯೂ ಕೂಡ ಸಾಕಷ್ಟು ಸುದ್ದಿ ಕೂಡ ಬಿತ್ತರ ಆಗಿತ್ತು. ಜೊತೆಗೆ ಸಾಕಷ್ಟು ವಿವಾದಕ್ಕೂ ಕೂಡ ಬೆಂಗಳೂರು ವಿವಿ ಅವಾಗ ಅವಾಗ ಚಿರಪರಿಚಿತ ಆಗ್ತಾ ಇರುತ್ತೆ ಸಂಪತ್. ಹೀಗಾಗಿ ಇದಕ್ಕೆಲ್ಲದಕ್ಕೂ ಕೂಡ ಕೂಡಲೇ ಉತ್ತರ ಕೊಡದೇ ಇದ್ದ ಪಕ್ಷದಲ್ಲಿ ಬೆಂಗಳೂರು ವಿವಿಗೆ ಮತ್ತೊಂದು ಕೆಟ್ಟ ಹೆಸರು ಎನ್ನುವಂತ ನಿಟ್ಟಿನಲ್ಲಿ ದಾಖಲಾಗೋದ್ರಲ್ಲಿ ಅನುಮಾನವೇ ಇಲ್ಲ ಸಂಪತ್.
Thank you Manjunath ತಮ್ಮೆಲ್ಲ ಡೀಟೇಲ್ಸ್ಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ ಕೇಬಲ್ 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.